ಪಾವನ ಪರಂಪರೆಯಲ್ಲಿ ಬಂದಂಥವರು ತಂದೆ ಮುದ್ದುಮೋಹನ ವಿಠ್ಠಲ ದಾಸರು ಅಂತ. ದೇವರಾಯನ ದುರ್ಗ ಅಂತ, ದೇವರಾಯನ ದುರ್ಗದಲ್ಲಿ ನರಸಿಂಹದೇವರ ದಿವ್ಯ ಸನ್ನಿಧಾನ. ಮೇಲ್ಗಡೆ ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತ ಯೋಗ ನರಸಿಂಹದೇವರು, ಕೆಳಗಡೆ ದೂರ್ವಾಸರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತ ಯೋ ಭೋಗ ನರಸಿಂಹದೇವರು. ಈ ಭೋಗ ನರಸಿಂಹದೇವರ ಪಕ್ಕದಲ್ಲಿ ತಾವು ದಾಸಕೂಟವನ್ನು ಸ್ಥಾಪನೆ ಮಾಡಿ ಸಾವಿರದ ನೂರ ಅರವತ್ತೈದು ಜನ ಶಿಷ್ಯರಿಗೆ ಅಂಕಿತ ಪ್ರದಾನ ಮಾಡಿದಂಥ ಹರಿದಾಸರು. ತಂದೆ ಮುದ್ದು ಮೋಹನದಾಸರ ದರ್ಶನ ಭಾಗ್ಯವೇ ಅದು ಮಹಾಫಲ. ಎಷ್ಟೋ ಜನ ಇವರನ್ನ ದರ್ಶನ ಮಾಡಿ ಇದೇ ಕಾಶಿ ಯಾತ್ರೆ, ಇದೇ ಬದರಿ ಯಾತ್ರೆ ಅಂತ ಅವ್ರ ಪಾದಕ್ಕೆ ನಮಸ್ಕಾರ ಮಾಡೋದ್ರಿಂದಲೇ ಸಕಲ ಯಾತ್ರೆಗಳ ಫಲ ಬರ್ತಾ ಇತ್ತಂತೆ. ಯಾಕೆ ಅಂತಂದ್ರೆ ಹರಿದಾಸರಿದ್ದ ಸ್ಥಳ ವರಕಾಶಿ ಮೊದಲಾದ ಕುರುಕ್ಷೇತ್ರಕ್ಕಿಂತ ಅಧಿಕವು ಅಂತ. ಎಲ್ಲ ಕ್ಷೇತ್ರಗಳ ಸನ್ನಿಧಾನ ಅವರಲ್ಲಿ. ಏನಕ್ಕೆ ಅಂತಂದ್ರೆ ಅವರ ಬಾಯಲ್ಲಿ ಸದಾಕಾಲ ಪರಮಾತ್ಮನ ನಾಮಾಮೃತ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ, ಯಮುನಾ, ಗೋದಾ, ಸಿಂಧು ಎಲ್ಲ ನದಿಗಳು ಬರುತ್ತೆ.
ನಿಮ್ಮ ಅತ್ತವರಿಗೆ ಫೋನ್ ಮಾಡಿ ಇವ್ರ ಮನೆಗೆ ಬಂದಿದ್ದಾರೆ.
ಆ ರೀತಿಯಲ್ಲಿ
ಮನೆ ಮುಗಿಸ್ಕೊಂಡಿದ್ದಾರೆ.
ವ್ಯಾಸರಾಜರು ಒಮ್ಮೆ ಪುರಂದರದಾಸರ ಮನೆಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾ ಇದ್ರಂತೆ. ಪುರಂದರದಾಸರು ಯಾಯವಾರಕ್ಕೆ ಹೊರಟಿದ್ರು. ಹೋಗಿ ವಾಪಸ್ ಬರುವಾಗ ನೋಡ್ತಾರೆ ವ್ಯಾಸರಾಜರು ದೇವ್ರ ಪೂಜೆ ಮಾಡೋದ್ ಬಿಟ್ಬಿಟ್ಟು ಪುರಂದರದಾಸರ ಮನೆಗೆ ಪ್ರದಕ್ಷಿಣೆ ಹಾಕ್ತಿದ್ರು. ಪುರಂದರದಾಸರು ಬಂದಿದ ತಕ್ಷಣ ವ್ಯಾಸರಾಜರು ನಿಂತರು. ಪುರಂದರದಾಸರು ಕೇಳಿದ್ರು, ಗುರುಗಳೇ ನಮ್ಮನೆಗೆ ಯಾಕೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಆಗ್ತಿದ್ದೀರಾ ಅನ್ನುವಾಗ ವ್ಯಾಸರಾಜರು ಒಂದು ಮಾತು ಅಂದ್ರಂತೆ, ಪುರಂದರದಾಸರೇ, ನಿಮ್ ಬಾಯಲ್ಲಿ ಯಾವಾಗಲೂ ದೇವರ ನಾಮ, ದೇವರ ಸ್ಮರಣೆ ಇದ್ದು ಇದ್ದು ನಿಮ್ಮ ಮನೆಯಲ್ಲಿ ಗಂಗಾ, ಯಮುನಾ, ಸಿಂಧು ಎಲ್ಲ ನದಿಗಳು ಬಂದು ನಿಮ್ಮನೇಲೇ ಇದೆ, ಎಲ್ಲ ದೇವತೆಗಳು ನಿಮ್ಮನೇಲೇ ಇದ್ದಾರೆ, ಅದಕ್ಕೆ ನಿಮ್ಮ ಮನೆಗೆ ಪ್ರದಕ್ಷಿಣೆ ಹಾಕಿದ್ರೆ ಅಷ್ಟು ಪುಣ್ಯ ಅಂತ. ಅದರ ಅದರ ಅರ್ಥ ಏನು? ಎಲ್ಲಿ ಪರಮಾತ್ಮನ ಸ್ಮರಣೆ ಇರುತ್ತೋ ಅಲ್ಲೆಲ್ಲಾ ದೇವತೆಗಳು ಇರ್ತಾರಂತೆ. ಅಂತ ದೇವತೆಗಳನ್ನ ತಮ್ಮಲ್ಲೇ ಸಾನಿ ಸಾನ್ನಿಧ್ಯವನ್ನು ಉಳಿಸ್ಕೊಂಡಂಥವ್ರು ಇಂಥ ಹರಿದಾಸರು, ತಂದೆ ಮುದ್ದುಮೋಹನ ವಿಠಲದಾಸರು ಅಂತ ಮಹಾನುಭಾವರು. ಅವರ ಆರಾಧನೆ ಏಪ್ರಿಲ್ ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ತಾರೀಕು ಬನ್ನೇರುಘಟ್ಟ ರೋಡಲ್ಲಿ ಅಕ್ಷಯನಗರ ಅಂತಿದೆ, ಅಲ್ಲಿ ಗುರುಗಳ ಆರಾಧನೆ ನಡೀತಾ ಇದೆ. ನೀವೆಲ್ಲ ಖಂಡಿತ ಬಂದು ಗುರುಗಳ ಸೇವೆ ಮಾಡಿ ಅವರ ಅನುಗ್ರಹ ಪ್ರಸಾದ ಸ್ವೀಕಾರ ಬನ್ನಿ. ಶೇಷಾಂಶ ಸುಬ್ಬರಾಯ
ಪರವಾಗಿಲ್ಲ ಬೇರೆ.
ಶೇಷಾಂಶ ಸುಬ್ಬರಾಯ
ಸುಬ್ಬರಾಯಾಖ್ಯಂ ದಾಸಾರ್ಯಜ್ಞಾನಿ ಸೇವಿತಂ ಭೂಸುರೋ ಧರಣೀಷ್ಟಂ ವಾಸರ್ವಾಸರಹಂ ಭಜೆ.
ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ
ಆನಂದಂ ತತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣೀ ತೀರೆ ರಮಯಾ ಸಹ ಮೋದತೆ.
ಕಲ್ಯಾಣಾದ್ಭುತಗಾತ್ರಾಯ
ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಶೇಷಾಂಶ ಸುಬ್ಬರಾಯಾಖ್ಯಂ ದಾಸಾರ್ಯ ಭೂಸುರೋ ಧರಣೀಷ್ಟಂ
ದಾಸಾರ್ಯಜ್ಞಾನಿ ಸೇವಿತಂ ಭೂಸುರೋ ಧರಣೀಷ್ಟಂ ವಾಸರ್ವಾಸರಹಂ ಭಜೆ.
ಮಧ್ವವತಿ ದಿವ್ಯ ಪಾದಾಬ್ಜಮಧುಪಂ ವಿಶ್ವದಾರ ಶ್ರೀವರ ವಿಠಲಕರಣಂ ಮದ್ಗುರೋ ಸದೃದಯಾವಾಸಂ ಮುದ್ದುಮೋಹ
ಪಾದಾಬ್ಜಮಧುಪಂ ವಿಶ್ವದಾರಂ ಹೃದಯಾವಾಸಂ ಮುದ್ದುಮೋಹನದಾಸವರ್ಯಂ ಭಜೆ.
ಆಪಾದಮೌಲಿಪರ್ಯಂತಂ ಗುರುಣಾಂ ತೇನ ವಿಘ್ನಾಃ ಪ್ರಣಶ್ಯಂತಿ.
ಗುರುಣಾಮಾಕೃತಿಂ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಮನೋರಥ.
ಲಕ್ಷ್ಮೀರಮಣ ಗೋವಿಂದ.
ಗೋವಿಂದ.